ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನ ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ 6ನೇ ಅಧ್ಯಾಯ 8ನೇ ವಚನ, ಬಹಳ ಸಿಂಪಲ್ ಆದ ವಾಕ್ಯ. ಆದರೆ ನೋಹನಿಗೆ ದೇವರ ದಯೆ ದೊರಕಿತು. ಸರಿ, ನೋಹನಿಗೆ ಏಕೆ ದೇವರ ದಯೆ ದೊರಕಿತು ಅನ್ನೋದನ್ನ ನಾವು 9ರಿಂದ 12ನೇ ವಚನದಲ್ಲಿ ಅದಕ್ಕೆ ಉತ್ತರವನ್ನ ನಾವು ನೋಡ್ತೀವಿ. ಓದ್ಕೊಳ್ಳೋಣವಾ? ನೋಹನ ಚರಿತ್ರೆ. ನೋಹನು ನೀತಿವಂತನೂ ತನ್ನ ಕಾಲದವರಲ್ಲಿ ತಪ್ಪಿಲ್ಲದವನೂ ಆಗಿದ್ದನು. ಅವನು ದೇವರೊಂದಿಗೆ ಅನ್ಯೋನ್ಯವಾಗಿ ನಡೆದುಕೊಂಡನು. ಶೇಮ್, ಹಾಮ್, ಯೆಫೆತ್ ಎಂಬ 3 ಮಂದಿ ಮಕ್ಕಳನ್ನು ಪಡೆದನು. ಭೂಲೋಕದವರು ದೇವರ ದೃಷ್ಟಿಗೆ ಕೆಟ್ಟು ಹೋಗಿದ್ದರು. ಅನ್ಯಾಯವು ಲೋಕವನ್ನ ತುಂಬಿಕೊಂಡಿತ್ತು. ದೇವರು ಲೋಕವನ್ನ ನೋಡಿದಾಗ ಅದು ಕೆಟ್ಟು ಹೋಗಿತ್ತು. ಭೂನಿವಾಸಿಗಳೆಲ್ಲರೂ ತಮ್ಮ ನಡವಳಿಕೆಯನ್ನ ಕೆಡಿಸಿಕೊಂಡಿದ್ದರು. ನೋಹನಿಗೆ ದೇವರ ದಯೆ ಯಾಕೆ ದೊರಕಿತು? ಕೆಲವು ಸಲ ನಾವು ಕೇಳ್ತೀವಲ್ಲ, ಯಾಕೆ ಇವ್ರಿಗೆ ಈ ದಯ ಇದೆ, ನನಗೆ ಯಾಕಿಲ್ಲ? ಪ್ರಿಯರೇ, ನಾವು ಮಾಡುವಂತ ತೀರ್ಮಾನಗಳಲ್ಲಿ ಇರುವಂತದ್ದಾಗಿದೆ. ಇವತ್ತು ನೋಹನ್ ಜೀವಿತ ನಾವು ನೋಡಿದಾಗ ಆಗಿನ ಕಾಲದಲ್ಲಿ ಲೋಕ ನೋಡಿದ್ರೆ ಕೆಟ್ಟೋಗಿದೆ, ಭೂನಿವಾಸಿಗಳೆಲ್ಲರೂ ತಮ್ಮ ನಡವಳಿಕೆಯನ್ನು ಕೆಡಿಸ್ಕೊಂಡಿದ್ದಾರೆ, ಭೂಲೋಕದವರೆಲ್ಲರೂ ದೇವರ ದೃಷ್ಟಿಗೆ ಕೆಟ್ಟು ಹೋಗಿದ್ದಾರೆ. ಆದ್ರೆ ನೋಹನ ಚರಿತ್ರೆ ಏನಾಗಿತ್ತು? ಅವನು ಇವನಾಗಿದ್ದ, ಅವನಾಗಿದ್ದ, ಇದು ಪಡ್ದ, ಅದು ಪಡ್ದ, ಏನಿಲ್ಲ, ಅದೆಲ್ಲ ಒಳ್ಳೇದೇ. ನೋಹ ಹಡಗು ಕಟ್ಟಿದವನು, was a very good engineer ಅಂತಾನೆ ಹೇಳ್ಬೋದು, ಅವನು ವರ್ಕರ್. ಆದ್ರೆ ಅದೆಲ್ಲ ಹೇಳಿಲ್ಲ ಅಲ್ಲಿ. ಅದು ಆ ಇಂಜಿನಿಯರ್ ಆಗೋದು, ನಾವು ಆ ಲೋಕದಲ್ಲಿ ದೊಡ್ಡ ದೊಡ್ಡ ಹುದ್ದೆಯಲ್ಲಿರೋದು ಒಳ್ಳೇದೆ. ಅದು ದೇವರು ನಮಗೆ ಒಬ್ಬೊಬ್ಬರಿಗೂ ಅವಕಾಶಗಳನ್ನ ಕೊಡ್ತಾರೆ. ಯಾರ್ಯಾರು ಏನೇನು ಕೆಲಸ ಮಾಡ್ತಾ ಇದ್ದೀರೋ ಅದನ್ನ ಅಂಡರ್ಮೈನ್ ಮಾಡಬೇಡಿ, ಕೀಳ್ತರಮೆಯಾಗ ನೋಡಬೇಡಿ.
ನೀವು ಮಂತ್ರಿಗಳೇ ಆಗಿರ್ಬೋದು, ಅಥವಾ ನೀವು ಸಾಮಾನ್ಯ ವ್ಯಕ್ತಿಗಳಾಗಿ ವಿವಿಧವಾದ ಹುದ್ದೆಗಳಲ್ಲಿರ್ಬೋದು. ಕೆಲವ್ರನ್ನ ಡಾಕ್ಟರ್ಗಳಾಗಿ, ಇಂಜಿನಿಯರ್ಗಳಾಗಿ, ಟೀಚರ್ಗಳಾಗಿ, MPಗಳಾಗಿ, MLAಗಳಾಗಿ, ಪ್ರೈಮ್ ಮಿನಿಸ್ಟರ್ಗಳಾಗಿ, ರಾಷ್ಟ್ರಪತಿಯಾಗಿ, ಮಾತ್ರವಲ್ಲದೆ ದೇವರು ಸೇವಕರುಗಳಾಗಿ, ಮತ್ತೆ ಇನ್ನು ಹಲವಾರು IAS ಆಫೀಸರ್ಗಳಾಗಿ, ಹೀಗೆ ಹಲವಾರು ಹುದ್ದೆಗಳನ್ನ ದೇವರು ಇವತ್ತು ಲೋಕದಲ್ಲಿ ಇಟ್ಟಿದ್ದಾರೆ. ಪೈಲಟ್ಗಳಾಗಿ, ಏರ್ ಹಾಸ್ಟೆಸ್ಗಳಾಗಿ, ಮತ್ತೆ ನಾವು ನೋಡ್ಬೇಕಾದ್ರೆ ಸೌಂಡ್ ಇಂಜಿನಿಯರ್ಗಳಾಗಿ, ಇನ್ನು ಮೀಡಿಯಾದಲ್ಲಿ ಅನೇಕ ರೀತಿಯ ಒಂದು ಟೆಕ್ನಿಷಿಯನ್ಸ್ಗಳಾಗಿ ದೇವರು ಮೆಡಿಕಲ್ ಒಂದು ಲೈನ್ನಲ್ಲಿ ನಾವು ನೋಡ್ಬೇಕಾದ್ರೆ ಲ್ಯಾಬ್ ಟೆಕ್ನಿಷಿಯನ್ ಅಂತ ಇನ್ನು ಏನೇನೋ ಇದೆ, ಏನೇನೋ ಹುದ್ದೆಗಳು, ಅದೆಲ್ಲ ನೀವು ಮಾಡಬೇಕು. ದೇವರು ಈ ಲೋಕದಲ್ಲಿ ಆ ಹುದ್ದೆಗಳನ್ನ ನಿಮಗೆ ಕೊಟ್ಟಿದ್ದಾರೆ, ಅದನ್ನ ಮಾಡಿ, ಅದನ್ನ ಅಂಡರ್ಮೈನ್ ಮಾಡಬೇಡಿ, ಅದೇನೂ ಇಲ್ಲ ಅಂತ ಹೇಳ್ಬೇಡಿ. ಆದರೆ ನಿಮ್ಮ ಚರಿತ್ರೆ ಏನಾಗಿರ್ಬೇಕಂದ್ರೆ ನೋಹನ್ ತರ ಇರ್ಬೇಕು. ಏನು ಅವನ ಚರಿತ್ರೆ? ನೀತಿವಂತ, ತನ್ನ ಕಾಲದವರಲ್ಲಿ ತಪ್ಪಿಲ್ಲದವನಾಗಿದ್ದು, ದೇವರೊಂದಿಗೆ ಅನ್ಯೋನ್ಯವಾಗಿ ನಡೆದುಕೊಂಡು, ಅವನು ಫ್ಯಾಮಿಲಿ ಮ್ಯಾನ್ ಆಗಿದ್ದ. ಶೇಮ್, ಹಾಮ್, ಯೆಫೆತ್ ಎಂಬಂತ ಮಕ್ಕಳನ್ನು ಅವನು ಹೊಂದಿದ್ದ. ಆದರೂ ಅವನಿಗೆ ಮೂರು ಕ್ವಾಲಿಫಿಕೇಶನ್ ಇತ್ತು. ಏನು? ನೀತಿವಂತನು, ತನ್ನ ಕಾಲದವರಲ್ಲಿ ತಪ್ಪಿಲ್ಲದವನು, ದೇವರೊಂದಿಗೆ ಅನ್ಯೋನ್ಯವಾಗಿ ನಡ್ಕೊಳ್ತಾ ಇದ್ದ. ಅದರಿಂದಲೇ ಅವನಿಗೆ ದೇವರ ದಯೆ ದೊರಕಿತು. ಪ್ರಿಯ ದೇವರ ಮಕ್ಕಳೇ, ಅಯ್ಯೋ ಎಲ್ಲರೂ ತಪ್ಪು ಮಾಡ್ತಾರೆ ನಾನು ಮಾಡ್ತೀನಿ ಅಂದ್ಬಿಟ್ರೆ, ಎಲ್ಲರೂ ಹಂಗ ನಡೀತಾರೆ ನಾನು ಹಂಗ ನಡೀತೀನಿ ಅಂದ್ರೆ ದೇವರ ದಯೆ ದೊರಕಲ್ಲ. ಹಾಗಾದ್ರೆ ದೇವರ ವಿಶೇಷವಾದ ದಯೆ ನಿನಗೆ ನನಗೆ ದೊರಕಬೇಕಾ? ನೋಹನ ಹಾಗೆ ಚರಿತ್ರೆಯನ್ನ ರೂಪಿಸ್ರಿ. ಆ ಚರಿತ್ರೆ ಏನು? ತಿರುಗಿ ಹೇಳ್ತೀನಿ, ನೀತಿವಂತನಾಗಿದ್ದ, ತನ್ನ ಕಾಲದವರಲ್ಲಿ ತಪ್ಪಿಲ್ಲದವನಾಗಿದ್ದ, ದೇವರೊಂದಿಗೆ ಅನ್ಯೋನ್ಯವಾಗಿ ನಡ್ಕೊಳ್ತಾ ಇದ್ದ. ದೇವರ ದಯೆ ನೀವು ಪಡಿತೀರ. ಸೊ ಪ್ರಿಯ ದೇವ ಮಕ್ಕಳೇ, ಇವತ್ತು ಆ ದೇವರ ದಯೆ ಪಡೆಯುವ ಹಾಗೆ ಕರ್ತನು ತಾನೇ ನಿಮ್ಮೆಲ್ಲರೂ ಕೃಪೆಯನ್ನು ಅನುಗ್ರಹಿಸಲಿ. ಆಮೇನ್. ಪ್ರಾರ್ಥಿಸೋಣವಾ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂತ ನಮ್ಮ ಸ್ವರ್ಗೀಯ ತಂದೆ ಆದರೆ ನಿಮಗೆ ಸ್ತೋತ್ರ. ನಮ್ಮೊಂದಿಗೆ ನೀವು ಮಾತನಾಡಿದಕ್ಕಾಗಿ ಸ್ತೋತ್ರ. ಇವತ್ತು ಈ ಪಾಪ ತುಂಬಿದ ಲೋಕದಲ್ಲಿ ಹೇಗೆ ದೇವರಿಗಾಗಿ ಜೀವಿಸಬಹುದೆಂಬುದಾಗಿ ಪ್ರಶ್ನೆಗೆ ಉತ್ತರ ನಮಗೆ ನೋಹನ ಮೂಲಕವಾಗಿ ಕೊಟ್ಟಿದ್ಯಪ್ಪ. ನೋಹನ್ ಜೀವಿಸಿದ್ರೆ ನಮಗೂ ಜೀವಿಸಕ್ಕೆ ಸಾಧ್ಯ. ನೋಹನಿಗೆ ಬೈಬಲ್ ಇರಲಿಲ್ಲ, ಚರ್ಚ್ ಇರಲಿಲ್ಲ, ಹೇಳೋರು ಇರಲಿಲ್ಲ, ಆದ್ರೂ ದೇವರಿಗಾಗಿ ಜೀವಿಸ್ತ. ನಮಗಾದ್ರೂ ಬೈಬಲ್ ಇದೆ, ಚರ್ಚ್ ಇದೆ, 24 ಗಂಟೆ ಟಿವಿಗಳಲ್ಲಿ ದೇವರ ವಾಕ್ಯ ನೋಡ್ಬೋದು. ಇರ್ಬೇಕಾದ್ರೂ ಅನೇಕ ವೇಳೆ ನಾವು ತಪ್ಪು ಮಾಡ್ತಾ ಇದ್ದೀವಿ, ಪಾಪ ಮಾಡ್ತಾ ಇದ್ದೀವಿ, ನಮ್ಮನ್ನ ಕ್ಷಮಿಸು. ಬಹಳವಾಗಿ ಕೊಡಲ್ಪಟ್ಟವನಿಂದ ಬಹಳವಾಗಿ ಕೇಳಲ್ಪಡುವುದೆಂಬುದಾಗಿ ನಿನ್ನ ವಾಕ್ಯ ಹೇಳ್ತದೆ. ನಮ್ಮನ್ನ ದೇವರೇ ಸ್ವಾಮಿ ಸರಿಪಡಿಸು. ನಿನ್ನ ಕಡೆಗೆ ನಾವೆಲ್ಲರೂ ತಿರ್ಕೊಳ್ತೀವಪ್ಪ. ನಾವು ಸಹ ನೋಹನಾಗಿ ಚರಿತ್ರೆಯನ್ನ ಉಂಟು ಮಾಡುವ ಹಾಗೆ ಕೃಪೆ ಕೊಡು. ದೇವರ ದಯನ್ನು ಹೊಂದುವ ಕೃಪೆ ಕೊಡು. ಯೇಸುವಿನ ಹೆಸರಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನ ತುಂಬಿ ಹರಿಯಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಅನಂತ ನಿರೀಕ್ಷೆ ಏನಾಗಿದೆ ಕಾಲವು ತೀರಲಾಗಿ, ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆ ನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.